Hi friends, welcome back to my channel. ಹೇಗಿದ್ದೀರಾ ಎಲ್ಲ? ಎಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ಹಾಗೆ ಇವಾಗ ಆಗಲೇ ಮುಂಗಾರು ಮಳೆ ಸ್ಟಾರ್ಟ್ ಆಗಿಬಿಟ್ಟಿದೆ ಎಲ್ಲ ಕಡೆನೂ. ಎಲ್ಲಿ ನೋಡಿದ್ರು ಮಳೆ, ಎಲ್ಲಿ ನೋಡಿದ್ರು ಹಸಿರು ಹಸಿರಾಗಿ, ಹಾಗೆ ಒಂದು ನೀರಿನ ಸಣ್ಣ ಸಣ್ಣ ಜಲಪಾತಗಳು ಎಲ್ಲ ಕಡೆ ನೋಡ್ಬೋದು. ಮಲೆನಾಡಿಗಂತೂ ಬಂದರೆ ನೀವೆಲ್ಲ ಕಡೆನೂ ಈ ರೀತಿಯಾದ ಒಂದು ವಾತಾವರಣ ಇದ್ದೇ ಇರುತ್ತೆ. ಅದರಲ್ಲೂ ನಾವಿವತ್ತು ಹೋಗ್ತಾ ಇರುವಂಥದ್ದು ಕುದುರೆಮುಖಕ್ಕೆ. ಕುದುರೆಮುಖ ಅಂತೂ ಪ್ಯೂರ್ ಮಲೆನಾಡು ಅಂತಲೇ ಹೇಳ್ಬೋದು. ನೀವು ಮಲೆನಾಡಂತ ಇತ್ಲಾಗೆಲ್ಲ ಬಂದರೂ ಇಲ್ಲಿನ ವಾತಾವರಣನೇ ಪ್ಯೂರ್ ಮಲೆನಾಡು ಅಂದರೆ ನಿಜವಾಗ್ಲೂ ಈ ಒಂದು ಕುದುರೆಮುಖ, ಕಳಸ ಈ ಕಡೆ ಸೈಡಂತೂ ಪ್ಯೂರ್ ಮಲೆನಾಡು ಅಂತಲೇ ಹೇಳ್ಬೋದು. ನನಗಂತೂ ಈ ಒಂದು ವೆದರ್, ನಾವು ಮಲೆನಾಡಲ್ಲಿ ಇದ್ದವರಿಗೆ ನಮಗೆ ಈ ಒಂದು ವೆದರ್ ಎಷ್ಟೊಂದು ಇಷ್ಟ ಆಗುತ್ತೆ ಅಂದರೆ, ಇನ್ನು ಹೊರಗಿನವರಿಗಂತೂ ಈ ವೆದರ್ ಎಷ್ಟು ಇಷ್ಟ ಆಗ್ಬೋದು ಅಂದರೆ, ಇವಾಗಿನ ಒಂದು ಏನು ತುಂತುರು ಮಳೆ ಇರುತ್ತಲ್ವ, ಆ ಥರದ ಒಂದು ವೆದರ್ ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ ಅಂತಲೇ ಅಂದ್ಕೊಳ್ತೀನಿ. ಹಾಗೆ ಎಲ್ಲ ಕಡೆನೂ ಇವಾಗ ಗ್ರೀನ್ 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 ಆಗಿ ಕಾಣುವಂಥದ್ದು, ಹಾಗೆ ಒಂದು ಚಿಕ್ಕದಾಗಿರುವಂಥ ಮಳೆ. ಅವತ್ತು ನಾವು ಹೋಗಿದ್ದ ದಿನ ಅಂತೂ ತುಂಬಾ ಮಳೆ ಇತ್ತು. ನೀವು ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟೊಂದು ಮಳೆ ಇದೆ ಅಂತ ಹೇಳಿಬಿಟ್ಟು ನೋಡುವಾಗಲೇ ಗೊತ್ತಾಗ್ತಾ ಇರ್ಬೋದು. ತುಂಬ ಮಳೆ ಇದ್ದಿದ್ದ ದಿನ ನಾವು ಹೋಗ್ಬಿಟ್ವಿ. ಆದರೆ ಇನ್ನೂ ಚಿಕ್ಕ ಸ್ವಲ್ಪ ಸ್ವಲ್ಪ ಮಳೆ ಇರುತ್ತಲ್ಲ, ಅವತ್ತಿನ ದಿನ ಇನ್ನೂ ಇಷ್ಟ ಆಗುತ್ತೆ. ಯಾಕಂದರೆ ಇಷ್ಟು ಮಳೆಯಲ್ಲಿ ನಮಗೆ ಎಲ್ಲೂ ಕೂಡ ಇಳಿಯೋದೇ ಬೇಡ, ಫುಲ್ ಹಾಗೆ long drive ಹೋಗ್ತಾ ಇರಬೇಕು. ಆ ಥರಕ್ಕೆ ಮಾತ್ರ ಚೆನ್ನಾಗಾಗುತ್ತೆ. ಬಿಟ್ಟರೆ ನಮಗೆಲ್ಲೆಲ್ಲೋ ಇಳಿದ್ಬಿಟ್ಟು ಅಲ್ಲಿ ನೋಡೋಣ ಪ್ಲೇಸು, ಇಲ್ಲಿ ನೋಡೋಣ ಪ್ಲೇಸ್ ಅನ್ನಲಿಕ್ಕೆ ಇಷ್ಟೊಂದು ಮಳೆ ಸಾಧ್ಯನೇ ಇಲ್ಲ. ಇನ್ನೂ ಸ್ವಲ್ಪ ಕಡಿಮೆ ಮಳೆ ಇದ್ದಾಗ ನಾವು ಹೋಗಬೇಕು, ಆವಾಗ ತುಂಬ ಇಷ್ಟ ಆಗುತ್ತೆ. ಬಟ್ ಮಲೆನಾಡಲ್ಲಿ ಮಳೆಗಂತೂ ಏನು ಮಳೆಗಾಲದಲ್ಲಿ ಕೊರತೆನೇ ಇಲ್ಲ ಅಂತಲೇ ಹೇಳ್ಬೋದು, ಅಷ್ಟೊಂದು ಮಳೆ ಬರ್ತಾ ಇರುತ್ತೆ. ಹಾಗೆಯೇ ನಮಗೆ ಈ ಒಂದು ಜರ್ನಿ ಅಂತೂ ತುಂಬಾ ಇಷ್ಟ ಆಯಿತು. ಯಾಕಂದರೆ ಮಳೆನೂ ಇತ್ತು, ಹಾಗೆ long drive ಹೋಗ್ಲಿಕ್ಕಂತೂ ಈ ರೀತಿಯಾದ ಒಂದು ವೆದರ್ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಸಣ್ಣದಾಗಿ ಮ್ಯೂಸಿಕ್ ಹಾಕ್ಕೊಂಡು ಹಾಗೆ ಹೋಗ್ತಾ ಇದ್ದರೆ ಅದರ ಒಂದು ಖುಷಿನೇ ಬೇರೆ ಅಂತಲೇ ಹೇಳ್ಬೋದು. ಇದನ್ನು ನಾನು ಮ್ಯೂಟ್ ಮಾಡಿದ್ದೀನಿ, ಯಾಕೆ ಅಂತಂದರೆ ಇಲ್ಲಿ ಸಾಂಗ್ ನಮಗೆ ಇರೋದ್ರಿಂದ ಕಾಪಿರೈಟ್ ಬಂದುಬಿಡುತ್ತೆ, ಗೊತ್ತಿರೋಂಥದ್ದೇ ಅಲ್ವಾ. ಹಾಗಾಗಿ ಸಾಂಗ್ ಅಂತೂ ಹಾಕೋಂಗೇ ಇಲ್ಲ. ಹಾಗಾಗಿ ನಾವು ಸಾಂಗ್ ಹಾಕ್ಕೊಂಡು ಹೋಗ್ತಾ ಇರೋದ್ರಿಂದ ನಾನು ಡೈರೆಕ್ಟಾಗಿ ವಾಯ್ಸ್ ಕೊಡಲಿಕ್ಕಾಗಲಿಲ್ಲ, ಅದನ್ನ ಮ್ಯೂಟ್ ಮಾಡಿಬಿಟ್ಟು ನಾನು ವಾಯ್ಸ್ ರೆಕಾರ್ಡಿಂಗ್ ಮಾಡಿರುವಂಥದ್ದು. ಹಾಗೆ ನನ್ನ ಹಸ್ಬೆಂಡ್ ಅಂತೂ ಕೆಲ ವೆಹಿಕಲ್ಗಳನ್ನ ಹಾಗೆ ನುಕ್ಕೊಂಡು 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 ಹೋಗ್ತಾಯಿದ್ರು. ಅವ್ರಿಗೆ ನಾನು ಅದೇ ಹೇಳ್ತಾ ಇದ್ದೆ, ಸ್ವಲ್ಪ ಸ್ಲೋನಲ್ಲಿ ಹೋಗಿ, ಯಾಕಂದರೆ ಮಳೆ ಕೂಡ ಇರುತ್ತೆ, ಸುಮ್ಮನೆ ನುಕ್ಕೊಂಡು ಹೋಗೋಂಥದ್ದು ಬೇಡ, ಆರಾಮಾಗಿ ಹೋಗೋಣ ಅಂತ ಹೇಳಿಬಿಟ್ಟು ಹೇಳ್ತಾ ಇದ್ದೆ. ಹಾಗೆ ನನ್ನ ಮಗನೂ ಕೂಡ ಅದು ಇದು ಅಂತ ಮಾತಾಡಿಕೊಂಡು ನಮಗೆ ಇನ್ನೂ ಸ್ವಲ್ಪ ದೂರ ಇದ್ದರೂ ಹೀಗೇ ಜರ್ನಿ ಮಾಡಿಬಿಡೋಣ ಅನ್ನೋ ಥರ ಇತ್ತು. ಯಾಕಂದರೆ ಈ ರೀತಿಯಾದ ಒಂದು ವೆದರ್ ಅಂತೂ ನಿಜವಾಗ್ಲೂ ಜರ್ನಿಗಂತೂ ತುಂಬ ಚೆನ್ನಾಗಿರುತ್ತೆ. ಆದರೆ ಎಲ್ಲೂ ಕೂಡ ರೋಡಲ್ಲಿ ಮರ ಬೀಳೋದು ಈ ಥರ ಎಲ್ಲ ಆಗಬಾರ್ದು ಅಷ್ಟೇ. ಕೆಲವೊಮ್ಮೆ ಮಲೆನಾಡಲ್ಲಿ ಇದೊಂದು ಪ್ರಾಬ್ಲಮ್ ಅಂತಲೇ ಹೇಳ್ಬೋದು.
Long drive ಏನೋ ಖುಷಿ ಆಗುತ್ತೆ, ಈ ಥರದ ವೆದರ್ಲಿ ಜರ್ನಿ ಮಾಡಲಿಕ್ಕಂತೂ ಖುಷಿ ಆಗುತ್ತೆ. ಆದರೆ ಮರಗಳೆಲ್ಲ ಏನಾದ್ರು ಬಿತ್ತು ರೋಡಿಗೆ ಅಂತಂದರೆ ಎಷ್ಟು ಖುಷಿಯಾಗಿ ನಾವು ಜರ್ನಿ ಮಾಡ್ತಾ ಇರ್ತೀವೋ ಅಷ್ಟೇ ಬೇಜಾರಲ್ಲಿ ಆಚೆನೂ ಇಲ್ಲ ಈಚೆನೂ ಅಲ್ಲ ಅನ್ನೋ ಥರದಲ್ಲಿ ಇರಬೇಕಾಗುತ್ತೆ. ಮರ ಬೀಳೋದಷ್ಟೇ ಅಲ್ಲ, ಹಾಗೆ ಗುಡ್ಡ ಕೂಡ ಕುಸಿತಾ ಇರುತ್ತೆ. ಆ ಥರದ ಒಂದು ಸಿಚುವೇಶನ್ ಕೂಡ ನಾವು ರಿಟರ್ನ್ ಬರುವಾಗ ಆಯಿತು, ಅದನ್ನ ನಿಮಗೆ ಮತ್ತೆ ಹೇಳ್ತೀನಿ. ಹಾಗೆ ನಾವು ಹೋಗ್ತಾ ಹಾಗೆ ಯಾರ ಮನೆಗೆ ಹೋಗ್ತಾ ಇದ್ವೋ ಅವ್ರ ಮನೆ ಹತ್ತತ್ರನೇ ಹೋದ್ವಿ. ನಾವೊಂದು ಮದುವೆ ಮಾತುಕತೆ ಒಂದಿದಕ್ಕೋಸ್ಕರ ಹೋಗಿದ್ದು. ಹಾಗೆಯೇ ಅವ್ರ ಮನೆ ಹತ್ತತ್ರನೇ ಹೋದ್ವಿ. ಹಾಗೆ ಅದರ ನಂತರ ನಾನು ಅಲ್ಲಿ ಸ್ವಲ್ಪ ವಿಡಿಯೋಸ್ ಮಾಡಲಿಕ್ಕಾಗುತ್ತಾ ನೋಡ್ತೀನಿ, ಅದರ ನಂತರ ನಿಮಗೆ ಮಾತಾಡಲಿಕ್ಕೆ ಸಿಗ್ತೀನಿ. ಬನ್ನಿ, ಈ ಒಂದು ವ್ಲಾಗ್ ಕಂಟಿನ್ಯೂ ಆಗುತ್ತೆ. ಇವತ್ತಿನ ಒಂದು ಫುಲ್ ಡೇ ನಾನು ನಿಮ್ಮ ಜೊತೆ ಇರ್ತೀನಿ, ಬನ್ನಿ ನೋಡ್ಕೊಬರೋಣ.
ಅವ್ರ ಭಾವ ಇದರಲ್ಲಿದ್ರು, ಚಿಕ್ಕಮಗಳೂರು.
ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ಇದು ಇದಿತ್ತಲ್ಲ, ಯಾವ್ದಂದ್ರೆ ಚಿಕ್ಕಮಗಳೂರು ಈ ಕೋಳಿ ಇದು ಚಿಕನ್ ಇದಿದೆಯಲ್ಲ ಎಂತೇಳಿ ಫುಡ್ಡಿಂದು ಫೀಡ್ಸ್, ಅದು ಆ ಫೀಡ್ಸಿಂದ ಇದರಲ್ಲಿ ವರ್ಕ್ ಮಾಡ್ತಿದ್ದಾರೆ ಬೆಂಗಳೂರಲ್ಲಿ.
ಹಾಗೆ ನಾವು ಅಲ್ಲಿಂದ ಹೊರಡಬೇಕಾದ್ರೇ ಸಂಜೆ ಆಗೋಯ್ತು. ಹಾಗೆ ಹೊರಟಾಗ ಮಧ್ಯ ಮಧ್ಯದಲ್ಲಿ ನಮಗೆ ಅಲ್ಲೆಲ್ಲ ಆ ನೀರಾಗಿರ್ಬೋದು, ಆ ಬೆಟ್ಟ ಗುಡ್ಡಗಳು ಎಲ್ಲವನ್ನು ನೋಡೋಷ್ಟೊತ್ತಿಗೆ ಒಂಥರ ತುಂಬಾ ಖುಷಿಯಾಗಿತ್ತು. ಹಾಗೆ ಸಣ್ಣ ಸಣ್ಣ ಒಂದು ಜಲಪಾತಗಳು ಕೂಡ ರೋಡ್ ಸೈಡ್ನಲ್ಲಿ ನಮಗೆ ತುಂಬಾ ಸಿಕ್ಕತ್ತೆ, ಒಂದು ಚಿಕ್ಕ ಚಿಕ್ಕದಾಗಿರುವಂಥ ಒಂದು ಜಲಪಾತಗಳು. ಅದನ್ನೆಲ್ಲ ನೋಡಿಕೊಂಡು ಹಾಗೆಯೇ ಬರ್ತಾ ಇದ್ವಿ. ಹಾಗೆ ರೋಡಲ್ಲಿ ಯಾವುದು ಕಾಡು ಪ್ರಾಣಿಗಳೆಲ್ಲ ನಮಗೆ ಅಲ್ಲಲ್ಲಿ ನೋಡ್ಬೋದು ಅಂತ ಹೇಳಿದರು. ಹಾಗೆ ನಾವು ಸ್ವಲ್ಪ ದೂರನೇ ಬರ್ತಿದ್ದಾಗೆ ನಮಗೆ ಅಷ್ಟೊಂದಾಗೇನು ಪ್ರಾಣಿಗಳು ಹಾವುಗಳು ಅನ್ನೋ ಥರ ಏನೂ ಕಾಣಲಿಲ್ಲ. ಆದರೆ ಒಂದು ಕಡೆ ಮಾತ್ರ ಕಾಟಿ ಅಂತ ಏನು ಹೇಳ್ತಾರೋ ಅದು ಒಂದು ಸೈಡಲ್ಲಿ ನಮಗೆ ಕಾಣ್ತು. ಹಾಗೆ ತುಂಬ ನೋಡ್ಬೋದು ಯಾವ ರೀತಿಯಾಗಿ ಮಳೆ ಕಮ್ಮಿಯಾಗಿತ್ತು, ಆದರೆ ಫುಲ್ಲು ಮಿಸ್ಟಿತ್ತು, ರೋಡೇ ಕಾಣ್ತಾ ಇರಲಿಲ್ಲ ನಮಗೆ, ಆ ರೀತಿಯಾಗಿತ್ತು. ಅದ್ರ ಮಧ್ಯದಲ್ಲೂ ನಾವು ಒಂದು ಸೈಡ್ ನಿಲ್ಲಿಸಿದ್ವಿ, ಸ್ವಲ್ಪ ನೋಡೋಣ ಅಂತೇಳಿ. ಹತ್ತಿರ ಹೋಗಬೇಡ ಅಂದರು, ಆದರೂ ನಾನು ಒಂದು ಸ್ವಲ್ಪ ಇಲ್ಲ ನಾನು ಹೋಗಿ ಸ್ವಲ್ಪ ಹತ್ತಿರ ಹೋಗಿ ನೋಡ್ಕೊ ಬರ್ತೀನಿ ಅಂತ ಹೇಳಿಬಿಟ್ಟು ಹೋಗಿ ನಾನಲ್ಲೇ ಕಾರಿಂದ ಇಳಿದ್ಬಿಟ್ಟು ಅಲ್ಲೇ ಪಕ್ಕದಲ್ಲಿ ನಿಂತ್ಕೊಂಡು ನೋಡಿದೆ. ಅದು ಕೂಡ ನಮ್ಮನ್ನು ನೋಡ್ತಿದ್ದಂಗೆ ಸ್ವಲ್ಪ ದೂರ ಓಡೋಯ್ತು. ನೋಡ್ಕೊಬನ್ನಿ ನಾನು.
ಹಾಗೆ ನಾವು ಇನ್ನೇನು ಶೃಂಗೇರಿ ಹತ್ತತ್ರ ಬರ್ತಾ ಇದ್ದಂಗೆ ನಮಗೆ ಒಬ್ಬರು ದಾರಿಲಿ ಸಿಕ್ಬಿಟ್ಟು ಒಂದು ವೆಹಿಕಲ್ನವ್ರು ಪಾಪ ಹೇಳಿ ಹೋದರು. ಒಂದು ಕಾರ್ನವ್ರು ಪಾಪ ಎಲ್ಲಿಗೋ ಹೋಗುವಂಥವ್ರು, ಅಲ್ಲಿ ದರೆ ಕುಸ್ತಿದೆ, ನಿಮಗೆ ರೋಡ್ ಬ್ಲಾಕ್ ಆಗಿದೆ ಅಂತ ಅನಿಸುತ್ತೆ, ಹೋಗೋಕ್ಕಾಗಲ್ಲ, ನೋಡಿಬಿಟ್ಟು ವಿಚಾರಿಸ್ಬಿಟ್ಟು ಹೋಗಿ ಅಂತ ಹೇಳಿ ಹೇಳಿದರು. ಹಾಗೆ ಬೇರೆ ಯಾವ್ದಾದ್ರು ರೋಡ್ ಇದೆಯಾ ನೋಡ್ಕೊಂಡು ಹೋಗಿ ಅಂತ ಹೇಳಿದ್ರು. ಹಾಗೆ ನೋಡ್ತಿದ್ದಂಗೆ ಅಲ್ಲಿ ದರೆ ಕುಸ್ತಿತ್ತು. ಅದರ ನಂತರ ತುಂಬ ದೂರದಲ್ಲಿ ಸುತ್ತಾಡಿಕೊಂಡು ರೋಡ್ ಕೂಡ ಚೆನ್ನಾಗಿರಲಿಲ್ಲ. ಆ ಒಂದು ರೋಡಲ್ಲಿ ಹೋಗ್ಬಿಟ್ಟು ಇಷ್ಟೇ ಹೋಗ್ಲಿಕ್ಕಾಗಿದ್ದು, ಮುಂದೆ ಹೋಗ್ಲಿಕ್ಕೆ ಬಿಡಲಿಲ್ಲ. ಫುಲ್ಲು ಸುಸ್ತು ಅನಿಸ್ಬಿಡ್ತು ನನಗೆ. ಎಲ್ಲಿಗೆ ಹೋಗಿ ಬರಲಿ, ಒಂದು ಸ್ವಲ್ಪ ಬಿಸಿ ಬಿಸಿ ಸ್ನಾನ ಮಾಡಿಬಿಟ್ರೆ ಎಷ್ಟೋ ಸುಸ್ತು ಕಮ್ಮಿ ಆಯಿತು ಅಂತ ಅನಿಸ್ಬಿಡುತ್ತೆ, ತುಂಬ ರಿಲ್ಯಾಕ್ಸ್ ಆಗ್ತೀನಿ. ಹಾಗಾಗಿ ಬಿಸಿ ಸ್ನಾನ ಮಾಡಿಬಿಟ್ಟು ಕಾಫಿ ಮಾಡಿ ಕಾಫಿ ಕುಡಿದ್ಬಿಟ್ಟು ಹಾಗೆ ಮಕ್ಕಳಿಗೂ ಎಲ್ಲ ಕೊಟ್ಟು, ಹಾಗೆ ಸಂಜೆ ಇನ್ನು ರಾತ್ರಿಗೆಲ್ಲ ಅಡುಗೆ ಆಗಬೇಕಲ್ವ ಅಂದ್ಬಿಟ್ಟು ಅಡುಗೆ ಸ್ಟಾರ್ಟ್ ಮಾಡಿಕೊಂಡೆ. ಈಗಾಗಲೇ ತುಂಬ ಲೇಟ್ ಕೂಡ ಆಗೋಗಿತ್ತು. ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.